ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಯಹಿರಹಂ ಶುಕವತ್ ಸಮ್ಯಕ್ ಶಿಕ್ಷಿತೋಸ್ಮಿ ಕೃಪಾಲುಭಿಃ ಶ್ರೀಮಃ ಸತ್ಯಾತ್ಮತೀರ್ಥಾರ್ಯಾನ್ ವಂದೇ ವಿದ್ಯಾಗುರೂನ್ ಮಮ. ಇವತ್ತಿನ ದಿನ ಹರಿಕಥಾಮೃತ ಸಾರದ ಒಂಬತ್ತನೇ ಸಂಧಿ ವರ್ಣಪ್ರಕ್ರಿಯಾ ಸಂಧಿಯಲ್ಲಿ ಒಂಬತ್ತು ಮತ್ತು ಹತ್ತನೇ ಪದ್ಯಗಳ ಪಾಠವನ್ನು ನೋಡೋಣ. ಒಂಬತ್ತನೇ ಪದ್ಯದಲ್ಲಿ ಜಗನ್ನಾಥದಾಸರು ಭಗವಂತ ನಮ್ಮ ಹೃತ್ಕಮಲ ಮಧ್ಯವಾಸಿಯಾಗಿ ಬಿಂಬರೂಪಿಯಾಗಿ ಯಾವ ರೀತಿ ಭಗವಂತ ಸನ್ನಿಹಿತನಾಗಿದ್ದಾನೆ, ಹೇಗೆ ನೆಲೆಸಿದ್ದಾನೆ ನಮ್ಮ ಹೃದಯ ಕಮಲದಲ್ಲಿ, ಆ ವಿಚಾರವನ್ನ ಶಾಸ್ತ್ರೀಯವಾದ ವಿಚಾರವನ್ನು ಜಗನ್ನಾಥದಾಸರು ತಿಳಿಸಿಕೊಡ್ತಾ ಇದ್ದಾರೆ. ಆಚಾರ್ಯ ಮಧ್ವರು ಮಾಂಡುಕ್ಯೋಪನಿಷದ್ ಭಾಷ್ಯದಲ್ಲಿ, ಕಾಟಕೋಪನಿಷದ್ ಭಾಷ್ಯದಲ್ಲಿ, ಅಧ್ಯಾತ್ಮ ಮಾಲಾ ಎಂಬ ಗ್ರಂಥದಲ್ಲಿ ಹೇಳಿರತಕ್ಕಂತಹ ಆ ಶಾಸ್ತ್ರೀಯವಾದ ವಿಚಾರವನ್ನು ಈ ಪದ್ಯದಲ್ಲಿ ಜಗನ್ನಾಥದಾಸರು ತಿಳಿಸಿಕೊಡ್ತಾ ಇದ್ದಾರೆ. ಪದ್ಯವನ್ನು ನೋಡೋಣ. ಬಿಂಬ ಜೀವಾಂಗುಷ್ಟ ಮಾತ್ರದಿ ಇಂಬುಗೊಂಡಿಹ ಸರ್ವರೊಳು ಸೂಕ್ಷ್ಮಾಂಬರದಿರುತ್ ಕಮಲ ಮಧ್ಯ ನಿವಾಸಿಯಂದೆನಿಸಿ ಎಂಬರೀತಕ್ಕೆ ಕೋವಿದರು ವಿಶ್ವಂಬರಾತ್ಮಕ ಪ್ರಾಜ್ಞ ಭಕ್ತ ಕುಟುಂಬಿ ಸಂತೈಸುವನು ಈ ಪರಿ ಬಲ್ಲ ವಿಭುದರಿಗೆ. ಬಹಳ ಚೆನ್ನಾಗಿ ತಿಳಿಸಿಕೊಡ್ತಾ ಇದ್ದಾರೆ. ಬಿಂಬ ಅಂದ್ರೆ ಬಿಂಬರೂಪಿಯಾದ ಭಗವಂತ. ನಮ್ಮ ಬಿಂಬರೂಪಿಯಾದ ಭಗವಂತ ಅಂತಂದ್ರೆ ಅಗ್ರೇಶ ಅಂತ ಕರೀತಾ ಇದ್ದಾರೆ. ವಿಶೇಷವಾಗಿ ಅಂದ್ರೆ ಅಗ್ರೇಶ ರೂಪಿಯಾದ ಪರಮಾತ್ಮನೇ ಬಿಂಬರೂಪಿಯಾಗಿದ್ದಾನೆ ಅಂತ ಚಿಂತನೆ ಮಾಡಬೇಕು. ಇದರ ಜೊತೆಗೆ ನಮಗೆ ಗಾಢ ನಿದ್ರೆಯನ್ನು ಕೊಟ್ಟು, ಆಲಿಂಗನವನ್ನು ಕೊಟ್ಟು ಮೋಕ್ಷಾನಂದವನ್ನು ನೀಡತಕ್ಕಂತಹ ಪ್ರಾಜ್ಞರೂಪಿ ಪರಮಾತ್ಮನೇ ಬಿಂಬ ಅಂತ ಕರೆದದ್ದುಂಟು ಅಂತ ವಿಶೇಷವಾಗಿ ನಾವಿಲ್ಲಿ ಚಿಂತನೆ ಮಾಡಬೇಕು ಅಂತ ಸ್ಪಷ್ಟಪಡಿಸ್ತಾ ಇದ್ದಾರೆ. ಅಂದ್ರೆ ನೋಡಿ, ಇಲ್ಲಿ ಬಿಂಬರೂಪಿಯಾದ ಭಗವಂತ ಜೀವಾಂಗುಷ್ಟ ಮಾತ್ರದಿ, ಜೀವರ ಅಂಗುಷ್ಟ ಮಾತ್ರದ ಪರಿಮಾಣದಿಂದ, ಅಂದ್ರೆ ಒಬ್ಬ ಜೀವನ ಹೆಬ್ಬೆರಳಿನ ಆ ಪರಿಮಾಣದಷ್ಟು, ಹೆಬ್ಬೆರಳಿನಷ್ಟು ಜೀವರ ಅಂಗುಷ್ಟ ಮಾತ್ರ ಪರಿಮಾಣದಿಂದ ಎಲ್ಲರೊಳು ಸರ್ವರೊಳು ಸರ್ವಜೀವರ ಒಳಗೆ ಹೃತ್ಕಮಲ ಮಧ್ಯ ನಿವಾಸಿಯೆಂದೆನಿಸಿ ಸೂಕ್ಷ್ಮಾಂಬರದಿ ಇಂಬುಗೊಂಡಿಹ, ಹೀಗೆ ಅನ್ವಯ. ಅಂದ್ರೆ ಸಕಲ ಜೀವರಾಶಿಗಳ ಹೃತ್ಕಮಲ ಮಧ್ಯ ನಿವಾಸಿ ಅಂತ ಕರೆಸಿಕೊಂಡು ಸೂಕ್ಷ್ಮಾಂಬರದಿ, ಸೂಕ್ಷ್ಮವಾದ ಅಂಬರದಿ ಅಂದ್ರೆ ಸೂಕ್ಷ್ಮವಾದ ಆಕಾಶದಲ್ಲಿ ಅಂತಂದ್ರೆ ಜೀವರ ಹೃದಯ ಎಂಬ ಸೂಕ್ಷ್ಮವಾದ ಆಕಾಶದಲ್ಲಿ, ಅಂದ್ರೆ ಜೀವರ ಸೂಕ್ಷ್ಮವಾದ ಹೃದಯಾಕಾಶದಲ್ಲಿ, ಆ ಅರ್ಥದಲ್ಲಿ ನಾವು ಚಿಂತನೆ ಮಾಡಬೇಕು. ಆದ್ದರಿಂದ ಹೃದಯದಲ್ಲಿನ ಸೂಕ್ಷ್ಮವಾದ ಆಕಾಶದಲ್ಲಿ ಇಂಬುಗೊಂಡಿಹ, ಇಂಬುಗೊಂಡಿಹ ಅಂದ್ರೆ ತುಂಬಿ ಇದ್ದಾನೆ ಭಗವಂತ, ಸನ್ನಿಹಿತನಾಗಿದ್ದಾನೆ ಅಂತ ತಿಳಿಸ್ತಾ ಇದ್ದಾರೆ. ಈ ರೀತಿ ಈತನಿಗೆ ಅಂದ್ರೆ ಈ ಭಗವಂತನನ್ನ ಈ ದಿವ್ಯವಾದ ಮಹಿಮೆ ಇರತಕ್ಕಂತಹ ಭಗವಂತನಿಗೆ ಕೋವಿದರು ಜ್ಞಾನಿಗಳು ಏನೇನು ಕರೀತಾ ಇದ್ದಾರೆ ಗೊತ್ತಾ? ವಿಶ್ವಂಭರಾತ್ಮಕ ಅಂತ ಕರೀತಾರೆ, ವಿಶ್ವಂಭರ ಅಂತ ಕರೀತಾರೆ. ವಿಶ್ವಂಭರ ಒಂದು, ಆತ್ಮ ಎರಡನೇದ್ದು, ಪ್ರಾಜ್ಞ ಅಂತ ಕರೀತಾರೆ. ಈ ರೀತಿ ವಿಶ್ವಂಭರ, ಆತ್ಮ, ಪ್ರಾಜ್ಞ ಅನೇಕ ರೂಪಗಳಿಂದ ಈತನಿಗೆ ಕೋವಿದರು ಅಂದ್ರೆ ಕರೀತಾ ಇದ್ದಾರೆ. ಇಂತಹ ಭಕ್ತ ಕುಟುಂಬಿಯಾದ ಭಗವಂತ ಅಲ್ಲಿ ಹೇಳೋದುಂಟು ವಿಶೇಷವಾಗಿ, ಕಲತ್ರಂ ಕಮಲಾಯಸ್ಯ ಪುತ್ರ ಕಮಲ ಸಂಭವ ಶಿವಾದ್ಯ ಶಿವಕಾಸ್ತಸ್ಮೈ ನಮೋ ವಿಶ್ವಕುಟುಂಬಿನೇ. ಲಕ್ಷ್ಮೀದೇವಿಯೇ ಹೆಂಡತಿ, ಬ್ರಹ್ಮದೇವರೇ ಮಕ್ಕಳು, ರುದ್ರಾದಿ ದೇವತೆಗಳು, ಸಕಲ ಜೀವರಾಶಿಗಳು ಭಗವಂತನ ಮೊಮ್ಮಕ್ಕಳು. ಇದು ಭಗವಂತನ ಕುಟುಂಬ. ಭಗವಂತನಿಗೆ ವಿಶ್ವ ಕುಟುಂಬಿ ಅಂತ ಕರೆದದ್ದುಂಟು ಶ್ರೀಮದ್ ಟೀಕಾಕೃತ್ಪಾದರ ಅಣುಸುಧಾ ವಿಷ್ಣು ತತ್ವ ನಿರ್ಣಯದಲ್ಲಿ. ಹಾಗೆ ಇಲ್ಲಿ ಭಕ್ತ ಕುಟುಂಬಿ ಅಂತ ಕರೆಯುತ್ತಾ ಇದ್ದಾರೆ ಜಗನ್ನಾಥದಾಸರು. ಎಲ್ಲ ಭಕ್ತರ ಕುಟುಂಬಿಯಾದ ಆ ಭಗವಂತ ಈ ಪರಿಬಲ್ಲ ವಿಭೂದರಿಗೆ ಸಂತೈಸುವನು. ಯಾರು ಈ ರೀತಿ ಭಗವಂತನ ದಿವ್ಯವನ ದಿವ್ಯವಾದ ಮಹಿಮೆಯನ್ನು ಚಿಂತನೆ ಮಾಡ್ತಾರೆ ಅಂದ್ರೆ ಪ್ರತಿಯೊಬ್ಬ ಜೀವರಾಶಿಗಳ ಹೃದಯ ಗುಹಾವಾಸಿಯಾಗಿ ಅಂಗುಷ್ಟ ಪರಿಮಾಣದಿಂದ ಭಗವಂತ ಸನ್ನಿಹಿತನಾಗಿದ್ದಾನೆ. ಆ ಭಗವಂತ ವಿಶ್ವಂಬರ ನಾಮಕನಾಗಿ, ಆತ್ಮನಾಮಕನಾಗಿ, ಪ್ರಾಜ್ಞನಾಮಕನಾಗಿದ್ದಾನೆ ಅಂತ ಚಿಂತನೆ ಮಾಡುವ ಜ್ಞಾನಿಗಳನ್ನ ಸಂತೈಸುವನು. ಅವರನ್ನು ರಕ್ಷಣೆ ಮಾಡ್ತಾ ಇದ್ದಾನೆ, ಕಾಪಾಡ್ತಾ ಇದ್ದಾನೆ, ಪೂರ್ಣಾನುಗ್ರಹ ಮಾಡ್ತಾ ಇದ್ದಾನೆ ಎಂಬ ಮಾತನ್ನು ಜಗನ್ನಾಥದಾಸರು ತಿಳಿಸಿಕೊಡ್ತಾ ಇದ್ದಾರೆ. ಇಲ್ಲಿ ತಿಳಿಸಿರ್ತಕ್ಕಂತಹದ್ದು ಭಗವಂತನ ಒಂದು ವಿಶಿಷ್ಟವಾದ ಪೂಜೆ ಅಂತ ಹೇಳಿದ್ದಾರೆ. ಏನು ಅಂದ್ರೆ ಶ್ವೇತದ್ವೀಪಗತವಾಗಿರತಕ್ಕಂತಹ ಭಗವದ್ರೂಪ ಮತ್ತು ನಮ್ಮ ಹೃದಯ ಕಮಲದಲ್ಲಿ ನೆಲೆಸಿರತಕ್ಕಂತಹ ಭಗವದ್ರೂಪ ಅದು ಎರಡೂ ಒಂದೇನೆ ಅಂತ ಚಿಂತನೆ ಮಾಡಿದರೆ ಇದು ಮೋಕ್ಷ ಸಾಧನೆ ಅಂತ ಕರೆದದ್ದುಂಟು. ಮಾಂಡುಕ್ಯೋಪನಿಷತ್ ಭಾಷ್ಯದಲ್ಲಿ ಆಚಾರ್ಯ ಮಾತು ಹೇಳಿದ್ದಾರೆ. ಹೃದಯ ಕಮಲವಾಸಿಯಾದ ಭಗವಂತನಿಗೂ ಶ್ವೇತದ್ವೀಪಗತವಾಸಿಯಾದ ಅಂದ್ರೆ ಶ್ವೇತದ್ವೀಪದಲ್ಲಿರತಕ್ಕಂತಹ ಭಗವಂತನಿಗೂ ಐಕ್ಯ ಉಂಟು, ಎರಡೂ ಭಗವದ್ರೂಪಗಳು ಒಂದೇ ಅಂತ ಚಿಂತನೆ ಮಾಡಬೇಕು. ಮಾಂಡುಕ್ಯೋಪನಿಷತ್ತನ್ನು ಹೇಳೋದು ಉಂಟು ಭಾಷ್ಯದಲ್ಲಿ ಆಚಾರ್ಯರು. ಏನು ಅಂತಂದ್ರೆ ಶ್ವೇತದ್ವೀಪಗತೋ ಖ್ಯಾತ್ಮ ಋತ್ಪದ್ಮೇಶು ವ್ಯವಸ್ಥಿತಃ ತಯೋರೈಕ್ಯಂ ವಿಜಾನೀಯಾತ್ ಚಿಂತನಂ ಪರಮಾರ್ಚನಂ. ಹೃದಯ ಕಮಲವಾಸಿಯಾದ ಭಗವಂತ ಮತ್ತು ಶ್ವೇತದ್ವೀಪದಲ್ಲಿರತಕ್ಕಂತಹ ಭಗವಂತ ಇಬ್ಬರು ಅತ್ಯಂತ ಅಭಿನ್ನರು, ಇಬ್ಬರಲ್ಲಿ ಐಕ್ಯ ಇದೆ ಎಂಬ ಚಿಂತನೆಯೇ ಇದು ಭಗವಂತನ ದೊಡ್ಡ ಪೂಜೆ, ವಿಶಿಷ್ಟವಾದ ಪೂಜೆ. ಇದು ಪರಮಾರ್ಚನ ಅಂತ ಕರೆದಿದ್ದಾರೆ. ತುರೀಯ ರೂಪೇಣ ದ್ವಾದಶಾಂತೆ ವ್ಯವಸ್ಥಿತಃ ಕೇಶಾಂತೆ ವರ್ತತೆ ತುರ್ಯ ಕಪಾಲಾದು ಪರಿಸ್ಥಿತಃ. ಎಲ್ಲ ಪ್ರಮಾಣಗಳಲ್ಲಿ ಹೇಳೋದುಂಟು. ವಿಶೇಷವಾಗಿ ಇದರ ಜೊತೆಗೆ ದೇಹದಲ್ಲಿ ಭಗವಂತ ದೇಹದ ಅಂಗುಷ್ಟ ಪ್ರಮಾಣದಲ್ಲಿ ಇರ್ತಾನೆ, ಹೃದಯದಲ್ಲಿ ಜೀವನ ಅಂಗುಷ್ಟ ಪ್ರಮಾಣದಲ್ಲಿ ಭಗವಂತ ಸನ್ನಿಹಿತನಾಗಿದ್ದಾನೆ. ಇದನ್ನು ಕೂಡ ನಾವು ಚಿಂತನೆ ಮಾಡಿದರೆ ಅಂದ್ರೆ ನಮ್ಮ ಇಡೀ ದೇಹದಲ್ಲಿ ದೇಹದ ಅಂಗುಷ್ಟ ಪ್ರಮಾಣದಲ್ಲಿ, ನಮ್ಮ ಹೃದಯದಲ್ಲಿ ಆ ಜೀವನ ಅಂಗುಷ್ಟ ಪ್ರಮಾಣದಷ್ಟು ಭಗವಂತ ಸನ್ನಿಹಿತನಾಗಿದ್ದಾನೆ. ಈ ಅಂದ್ರೆ ಈ ಪರಿಮಾಣದಲ್ಲಿ, ಈ ಒಂದು ಅಳತೆಯಲ್ಲಿ ಭಗವಂತ ಸನ್ನಿಹಿತನಾಗಿದ್ದಾನೆ ಅಂತ ಚಿಂತನೆ ಮಾಡುವುದು ಕೂಡ ಇದು ಮೋಕ್ಷ ಸಾಧನೀಭೂತವಾದ ತತ್ವ ಚಿಂತನೆ ಅಂತ ಹೇಳ್ತಾ ಇದ್ದಾರೆ. ಕಾಟಕೋಪನಿಷತ್ ಭಾಷ್ಯರು ಹೇಳಿದ್ದುಂಟು, ದೇಹಾಂಗುಷ್ಟಮಿತೋ ದೇಹೆ ಜೀವಾಂಗುಷ್ಟಮಿತೋ ಹೃದಿ ಜೀವಸ್ಯ ಸತು ವಿಜ್ಞೇಯ ಜೀವಾತ್ ಭೇದೇನ ಮುಕ್ತಯೇ ಅಂತ ತಿಳಿಸ್ತಾ ಇದ್ದಾರೆ. ಜೀವರುತ್ಕಮಲಸ್ಯೈವ ಕರ್ಣಿಕಾಯಾಂ ರಮಾಪತಿ ಜೀವಾಂಗುಷ್ಟ ಪ್ರಮಾಣೇನ ವರ್ತತೆ ಖ್ಯಾತ್ಮನಾಮವಾನ್. ಆತ್ಮ ಎಂಬ ಹೆಸರಿನಿಂದ ಈ ಜೀವನ ಹೃದಯ ಗುಹಾವಾಸಿಯಾಗಿ, ಈ ಜೀವನ ಸೂಕ್ಷ್ಮವಾದ ಹೃದಯ ಎಂಬ ಆಕಾಶದಲ್ಲಿ ಭಗವಂತ ಆತ್ಮನಾಮಕನಾಗಿ ಜೀವನ ಅಂಗುಷ್ಟ ಅಂದ್ರೆ ಪರಿಮಾಣದಷ್ಟು ಭಗವಂತ ಸನ್ನಿಹಿತನಾಗಿದ್ದಾನೆ ಜೀವರ ಹೃದಯ ಕಮಲದಲ್ಲಿ. ಅಧ್ಯಾತ್ಮಮಾಲಾ ಎಂಬ ಗ್ರಂಥದಲ್ಲಿ ಈ ವಿಚಾರವನ್ನ ವಿಶೇಷವಾಗಿ ತಿಳಿಸಿಕೊಟ್ಟಿದ್ದಾರೆ ಜ್ಞಾನಿಗಳು. ಅದನ್ನು ನಾವು ಸರಿಯಾಗಿ ಚಿಂತನೆ ಮಾಡಬೇಕು. ಇನ್ನೊಮ್ಮೆ ನೋಡಿ ಶಬ್ದಾರ್ಥ. ಬಿಂಬ, ಬಿಂಬರೂಪಿಯಾದ ಭಗವಂತ ಜೀವಾಂಗುಷ್ಟ ಮಾತ್ರದಿ, ಜೀವನ ಅಂಗುಷ್ಟ ಮಾತ್ರದ ಪರಿಮಾಣದಿಂದ, ಅಷ್ಟು ಅಳತೆಯಿಂದ, ಅಂದ್ರೆ ಅಷ್ಟು ಆ ರೀತಿ ಒಂದು ಅಂದ್ರೆ ಪರಿಮಾಣದಿಂದ ಭಗವಂತ, ಅಂದ್ರೆ ಅಷ್ಟು ರೂಪದಿಂದ ಭಗವಂತ ಜೀವನ ಅಂಗುಷ್ಟದಷ್ಟು ರೂಪವನ್ನ ತೆಗೆದುಕೊಂಡು ಸರ್ವರುಳು ಸಕಲ ಜೀವರಾಶಿಗಳ ಒಳಗೆ ಹೃತ್ಕಮಲ ಮಧ್ಯ ನಿವಾಸಿ ಎಂದೆನಿಸಿ, ಅವರ ಹೃದಯ ಕಮಲದ ಮಧ್ಯ ನಿವಾಸಿ ಎಂದೆನಿಸಿಕೊಂಡು ಸೂಕ್ಷ್ಮ ಅಂಬರದಿ ಆ ಜೀವರಾಶಿಗಳ ಹೃದಯ ಎಂಬ ಸೂಕ್ಷ್ಮವಾದ ಆಕಾಶದಲ್ಲಿ ಇಂಬುಗೊಂಡಿಯ ತುಂಬಿಕೊಂಡಿದ್ದಾನೆ ಭಗವಂತ, ತುಂಬಿ ಇದ್ದಾನೆ, ಸನ್ನಿಹಿತನಾಗಿದ್ದಾನೆ ಎಂಬ ಮಾತನ್ನು ತಿಳಿಸ್ತಾ ಇದ್ದಾರೆ. ಎಂಬೀತನಿಗೆ ಈ ರೀತಿಯಾಗಿ ಈ ಭಗವಂತನಿಗೆ ಜ್ಞಾನಿಗಳು ಏನ್ ಕರೆಯುತ್ತಾ ಇದ್ದಾರೆ? ಕೋವಿದರು, ಜ್ಞಾನಿಗಳು, ವಿದ್ವಾಂಸರು ವಿಶ್ವಂಬರ ಆತ್ಮಕ ಪ್ರಾಜ್ಞಾ ಎಂಬರೀತಗೆ, ಎಂಬರು ಎಂಬರು ಅಂದ್ರೆ ಈ ರೀತಿ ಕರೀತಾ ಇದ್ದಾರೆ. ಕೋವಿದರು, ಜ್ಞಾನಿಗಳು ಈ ಭಗವಂತನನ್ನ ವಿಶ್ವಂಬರ, ಆತ್ಮ, ಪ್ರಾಜ್ಞಾ ಈ ರೀತಿ ಅನೇಕ ಹೆಸರುಗಳಿಂದ ಭಗವಂತನಿಗೆ ಎಂಬರು ಅಂದ್ರೆ ಕರೀತಾ ಇದ್ದಾರೆ. ಎಂಬರೀತಗೆ ಕೋವಿದರು ವಿಶ್ವಂಬರಾತ್ಮಕ ಪ್ರಾಜ್ಞ, ಇಂತಹ ಭಕ್ತ ಕುಟುಂಬಿಯಾದ ಭಗವಂತ ಈ ಪರಿಬಲ್ಲ ವಿಭೂತರಿಗೆ ಈ ರೀತಿ ಆ ಭಗವಂತನನ್ನ ವಿಶ್ವಂಬರ ಆತ್ಮ ಪ್ರಾಜ್ಞನಾಮಕನಾಗಿ ಆತ್ಮನಾಮಕನಾಗಿ ಹೃದಯ ಕಮಲದಲ್ಲಿ ಚಿಂತನೆ ಮಾಡುವ ಜ್ಞಾನಿಗಳಿಗೆ, ಈ ಪರಿಬಲ್ಲ ವಿಭೂತರಿಗೆ, ಜ್ಞಾನಿಗಳಿಗೆ, ವಿದ್ವಾಂಸರಿಗೆ ಸಂತೈಸುವನು. ಭಗವಂತ ರಕ್ಷಣೆ ಮಾಡ್ತಾನೆ, ಪಾಲನೆ ಮಾಡ್ತಾನೆ ಎಂಬ ಮಾತನ್ನು ಬಹಳ ಸುಂದರವಾಗಿ ಜಗನ್ನಾಥದಾಸರು ತಿಳಿಸಿಕೊಡ್ತಾ ಇದ್ದಾರೆ. ನಾವೆಲ್ಲರೂ ಭಕ್ತಿಯಿಂದ ಕಣ್ಣು ಮುಚ್ಚಿ ನಮ್ಮ ಹೃದಯ ಗುಹಾವಾಸಿಯಾದ ಆತ್ಮನಾಮಕನಾದ ಭಗವಂತನನ್ನು ಚಿಂತನೆ ಮಾಡಬೇಕಂತ, ಅಂಗುಷ್ಟ ಪರಿಮಾಣದಷ್ಟು ಇರುವ ಭಗವಂತನನ್ನು ಚಿಂತನೆ ಮಾಡಬೇಕು. ಇಂತಹ ಭಗವಂತ ಅವನು ವಿಶ್ವಂಬರ ರೂಪ, ಅವನೇ ಆತ್ಮನಾಮಕನಾಗಿದ್ದಾನೆ, ಅವನೇ ಪ್ರಾಜ್ಞನಾಮಕನಾಗಿದ್ದಾನೆ ಅಂತ ಚಿಂತನೆ ಮಾಡಿದರೆ ಭಗವಂತ ನಿಶ್ಚಿತವಾಗಿ ರಕ್ಷಣೆ ಮಾಡ್ತಾನೆ. ಯೋಗಕ್ಷೇಮಂ ವಹಾಮ್ಯಹಂ ಎಂಬ ಚಿಂತನೆಯಲ್ಲಿ ಈ ಪದ್ಯವನ್ನು ಇನ್ನೊಮ್ಮೆ ಭಕ್ತಿಯಿಂದ ಪಠನೆ ಮಾಡೋಣ. ಬಿಂಬ ಜೀವಾಂಗುಷ್ಟ ಮಾತ್ರದಿ ಇಂಬುಗೊಂಡಿಯ ಸರ್ವರುಳು ಸೂಕ್ಷ್ಮಾಂಬರದಿರುತ್ ಕಮಲ ಮಧ್ಯ ನಿವಾಸಿ ಎಂದೆನಿಸಿ ಎಂಬರೀತಗೆ ಕೋವಿದರು ವಿಶ್ವಂಬರಾತ್ಮಕ ಪ್ರಾಜ್ಞ ಭಕ್ತ ಕುಟುಂಬಿ ಸಂತೈಸುವನು ಈ ಪರಿ ಬಲ್ಲ ವಿಭುದರಿಗೆ. ಒಂಬತ್ತನೇ ಪದ್ಯದಲ್ಲಿ ಈ ಭಗವಂತ ಹೃತ್ಕಮಲ ವಾಸಿಯಾಗಿದ್ದಾನೆ ಅಂತ ತಿಳಿಸಿ ಜಗನ್ನಾಥದಾಸರು ಮುಂದಿನ ಹತ್ತನೇ ಪದ್ಯದಲ್ಲಿ ನಮ್ಮ ದೇಹದಲ್ಲಿರತಕ್ಕಂಥ ಎಪ್ಪತ್ತೆರಡು ಸಾವಿರ ನಾಡಿಗಳಲ್ಲಿ ಮತ್ತು ನಮ್ಮ ದೇಹದಲ್ಲಿ, ನಮ್ಮ ಇಂದ್ರಿಯಗಳಲ್ಲಿ, ನಮ್ಮ ಶಿರಸ್ಸಿನ ಮೇಲೆ, ನಮ್ಮ ಈ ಎಪ್ಪತ್ತೆರಡು ಸಾವಿರ ನಾಡಿಗಳಲ್ಲಿ ಭಗವಂತ ಹೇಗೆ ಯಾವ ಯಾವ ರೂಪಗಳಿಂದ ಸನ್ನಿಹಿತನಾಗಿದ್ದಾನೆ ಆ ವಿಚಾರವನ್ನು ಜಗನ್ನಾಥದಾಸರು ಇಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಪದ್ಯವನ್ನು ನೋಡೋಣ. ಪುರುಷ ನಾಮಕ ಸರ್ವ ಜೀವರುಳು ಇರುವ ದೇಹಾಕಾರ ರೂಪದಿ ಕರ್ಣ ನಿಯಾಮಕ ಋಷಿಕಪ ಇಂದ್ರಿಯಂಗಳಲ್ಲಿ ತುರಿಯ ನಾಮಕ ವಿಶ್ವತಾ ಹನ್ನೆರಡು ಬೆರಳು ಉಳಿದುದ ಹನ್ನೆರಡು ಬೆರಳುದಿ ಹನ್ನೆರಡು ಬೆರಳುದಿ ಉತ್ತಮಾಂಗದಿ ಹನ್ನೆರಡು ಬೆರಳು ಉಳಿದು ಉತ್ತಮಾಂಗದಿ ಹನ್ನೆರಡು ಬೆರಳು ಉಳಿದು ಉತ್ತಮಾಂಗದಿ ಎರಡಧಿಕ ಎಪ್ಪತ್ತೆರಡು ಸಾವಿರ ನಾಡಿಯೊಳಗಿದ್ದು ನಾಡಿಯೊಳಗಿದ್ದು ಬಹಳ ಚೆನ್ನಾಗಿ ತಿಳಿಸಿಕೊಡ್ತಾ ಇದ್ದಾರೆ. ಆ ಇನ್ನೊಮ್ಮೆ ನೋಡಿ, ಪುರುಷ ನಾಮಕ ಪುರುಷನಾಮಕನಾದ ಭಗವಂತ ಸರ್ವಜೀವರುಳು ಆ ಎಲ್ಲ ಜೀವರಾಶಿಗಳಲ್ಲಿ ದೇಹಾಕಾರ ರೂಪದಿ ಇರುವ, ಅವರವರ ದೇಹದ ಆಕಾರ ರೂಪದಲ್ಲಿ ಭಗವಂತ ಇರ್ತಾ ಇದ್ದಾನೆ. ಅಂದ್ರೆ ಸಕಲ ಜೀವರಾಶಿಗಳು, ಯಾವ ಯಾವ ಜೀವರಾಶಿಗಳು ಯಾವ ಯಾವ ದೇಹದಲ್ಲಿದ್ದಾರೆ ಅವರವರ ದೇಹದ ಆಕಾರದಲ್ಲಿ ಪುರುಷನಾಮಕನಾಗಿ ಭಗವಂತ ಇರ್ತಾ ಇದ್ದಾನೆ ಎಂಬ ವಿಚಾರವನ್ನು ಸ್ಪಷ್ಟವಾಗಿ ತಿಳಿಸ್ತಾ ಇದ್ದಾರೆ. ವ್ಯಾಪ್ತಿ ಸಂಧಿಯಲ್ಲಿ ಭಗವಂತನ ಮೂರು ಪುರುಷ ರೂಪಗಳನ್ನು ಹೇಳಿದ್ದಾರೆ. ಆ ಮೂರು ಪುರುಷ ರೂಪಗಳಲ್ಲಿ ಒಂದಾಗಿರ್ತಕ್ಕಂಥ ಪುರುಷ ರೂಪವೇ ಜೀವಗತವಾದ ಪುರುಷ ರೂಪ ಅಂತ ನಾವು ಚಿಂತನೆ ಮಾಡಬೇಕಿಲ್ಲಿ. ಆ ರೀತಿ ಅಂತೂ ಜೀವಗತವಾದ ಈ ಭಗವಂತ ಪುರುಷ ರೂಪದಿಂದ ಈ ಸರ್ವ ಜೀವರೊಳಗೆ ಆಯಾ ಜೀವರ ದೇಹದ ಆಕಾರ ರೂಪದಲ್ಲಿ ಸನ್ನಿಹಿತನಾಗಿದ್ದಾನೆ. ಇದು ಮೊದಲನೇ ಅಂಶ. ಎರಡನೇದಾಗಿ ಕರ್ಣ ನಿಯಾಮಕ ಸಕಲ ಇಂದ್ರಿಯಗಳಿಗೆ ಪ್ರೇರಕನಾದ ಈ ಭಗವಂತ ಋಷಿಕಪ ಇಂದ್ರಿಯಂಗಳಲ್ಲಿ, ಋಷಿಕಪ ಋಷಿಕಪ ಅಂದ್ರೆ ಋಷಿಕ ಅಂದ್ರೆ ಇಂದ್ರಿಯಗಳು, ಆ ಇಂದ್ರಿಯಗಳನ್ನು ರಕ್ಷಣೆ ಮಾಡುವವನು, ಪಾಲನೆ ಮಾಡುವವನು ಋಷಿಕಪ, ಋಷಿಕೇಶ, ಇಂದ್ರಿಯಗಳಿಗೆ ನಿಯಾಮಕ, ಎಲ್ಲವೂ ಅರ್ಥ. ಋಷಿಕಪ ಋಷಿಕೇಶ ಅಂದ್ರೆ ಋಷಿಕೇಶ ರೂಪಿಯಾದ ಭಗವಂತ ಕರ್ಣ ನಿಯಾಮಕನಾಗಿ ಇಂದ್ರಿಯಂಗಳಲ್ಲಿ, ನಮ್ಮ ಇಂದ್ರಿಯಗಳಲ್ಲಿ ಭಗವಂತ ಸನ್ನಿಹಿತನಾಗಿದ್ದಾನೆ ಎಂಬ ಮಾತನ್ನ ಬಹಳ ಚೆನ್ನಾಗಿ ಸ್ಪಷ್ಟೀಕರಣ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಹೇಳತಕ್ಕಂತಹದ್ದು ಭಗವಂತನ ಪುರುಷ ರೂಪ, ಋಷಿಕೇಶ ರೂಪ, ಮೂರನೇದಾಗಿ ವಿಶ್ವರೂಪ, ನಾಲ್ಕನೇದಾಗಿ ತುರಿಯ ರೂಪ. ನಮ್ಮ ದೇಹದ ವಿವಿಧ ಭಾಗಗಳಲ್ಲಿ, ನಮ್ಮ ದೇಹದ ಅನೇಕ ಕಡೆ ಈ ನಾಲ್ಕು ಭಗವದ್ ರೂಪಗಳು ಹೇಗೆ ಸನ್ನಿಹಿತವಾಗಿವೆ ಆ ವಿಚಾರವನ್ನು ಈ ಪದ್ಯದಲ್ಲಿ ಜಗನ್ನಾಥದಾಸ ತಿಳಿಸ್ತಾ ಇದ್ದಾರೆ. ದೇಹದಲ್ಲಿ ದೇಹಾಕಾರದಿಂದ ಆ ರೂಪದಿಂದ ಸರ್ವಜೀವರೊಳಗೆ ಪುರುಷನಾಮಕನಾಗಿ ಭಗವಂತ ಇದ್ದಾನೆ. ಅನಂತರ ಕರ್ಣ ನಿಯಾಮಕನಾದ ಋಷಿಕೇಶ ರೂಪಿ ಪರಮಾತ್ಮ ನಮ್ಮ ಇಂದ್ರಿಯಗಳಲ್ಲಿ ಸನ್ನಿಹಿತನಾಗಿದ್ದಾನೆ ಋಷಿಕೇಶ ಎಂಬ ರೂಪದಿಂದ. ಆಮೇಲೆ ತುರಿಯ ನಾಮಕ ವಿಶ್ವತಾ ಹನ್ನೆರಡು ಬೆರಳುಳಿದುತ್ತಮಾಂಗದಿ. ಮೊದಲನೇದಾಗಿ ಮುಂದಿನ ವಿಚಾರ ಅಂತಂದ್ರೆ ನಮ್ಮ ಶಿರಸ್ಸಿನ ಮೇಲೆ, ನಮ್ಮ ತಲೆಯ ಮೇಲೆ ಅಂದ್ರೆ ಉತ್ತಮಾಂಗದಿ. ಉತ್ತಮಾಂಗ ಅಂತಂದ್ರೆ ಏನು ಅಭಿಪ್ರಾಯ ಗೊತ್ತಾ? ಉತ್ತಮಾಂಗ ಅಂತಂದ್ರೆ ನಮ್ಮ ಶಿರಸ್ಸು. ನಮ್ಮ ದೇಹದ ಪ್ರತಿಯೊಂದು ಅಂಗಗಳಲ್ಲಿ ಅತ್ಯಂತ ಉತ್ತಮವಾದದ್ದು, ಪ್ರಧಾನವಾದದ್ದು, ಶ್ರೇಷ್ಠವಾದದ್ದು ಅಂತಂದ್ರೆ ಅದು ನಮ್ಮ ತಲೆ, ಶಿರಸ್ಸು. ಆದ್ದರಿಂದ ಅದಕ್ಕೆ ಉತ್ತಮಾಂಗ ಅಂತ ಕರೀತಾರೆ. ಕೋಶಗಳಲ್ಲಿಯೂ ಹೇಳಿದ್ದುಂಟು, ಉತ್ತಮ ಅಂಗಂ ಶಿರಶೀರ್ಷಂ ಎಂಬ ಮಾತನ್ನು ಹೇಳಿದ್ದಾರೆ. ಉತ್ತಮಾಂಗ ಅಂದ್ರೆ ನಮ್ಮ ತಲೆ, ಉತ್ತಮ ಅಂಗದಿ ನಮ್ಮ ತಲೆಯಲ್ಲಿ ಅಂದ್ರೆ ನಮ್ಮ ತಲೆಯ ಮೇಲೆ ಅಂತ ಅಭಿಪ್ರಾಯ. ಹನ್ನೆರಡು ಬೆರಳು ಉಳಿದು ಉತ್ತಮ ಅಂಗದಿ, ಹನ್ನೆರಡು ಬೆರಳುದು ಉಳಿದು ಅಂದ್ರೆ ನಮ್ಮ ಶಿರಸ್ಸಿನಿಂದ ಹನ್ನೆರಡು ಬೆರಳುಗಳಿಂದ ಹನ್ನೆರಡು ಅಂಗುಷ್ಟದಷ್ಟು ಮೇಲೆ ನಾವು ಲೆಕ್ಕ ಹಾಕಿದ್ರೆ ಅಲ್ಲಿ ತುರಿಯ ರೂಪಿ ಪರಮಾತ್ಮ ಇದ್ದಾನೆ. ನಮ್ಮ ಶಿರಸ್ಸಿನ ಮೇಲಿನ ಹನ್ನೆರಡು ಬೆರಳಿನ ಪ್ರದೇಶದಲ್ಲಿ ತುರಿಯ ರೂಪಿ ಪರಮಾತ್ಮ ನೆಲೆಸಿದ್ದಾನೆ ಅಂತ ಚಿಂತನೆ ಮಾಡಬೇಕಂತ. ಇಲ್ಲಿ ನಮ್ಮ ಶಿರಸ್ಸಿನಿಂದ ಹನ್ನೆರಡು ಬೆರಳು ಲೆಕ್ಕ ಮಾಡಿ ಮೇಲೆ ತುರಿಯ ರೂಪಿ ಪರಮಾತ್ಮ ಇದ್ದಾನೆ, ತುರಿಯ ನಾಮಕ ಭಗವಂತ ಇದ್ದಾನೆ ಅಂದ್ರೆ ಅಭಿಪ್ರಾಯ ಏನ್ ಗೊತ್ತಾ? ಶ್ರೀನಿವಾಸ ತೀರ್ಥರು ಒಂದು ಮಾತು ಬರೆಯುತ್ತಾರೆ ವಿಶೇಷವಾಗಿ, ಹನ್ನೆರಡು ಬೆರಳು ಉಳಿದು ಉತ್ತಮಾಂಗದಿ ಅಂತಂದ್ರೆ ನಾಸಿಕಾ ಮೂಲದಿಂದ ಹನ್ನೆರಡು ಅಂಗುಲ ಮೇಲೆ ಅಂತ ತಿಳಿಯಬೇಕು ಅಂತ ಶ್ರೀನಿವಾಸ ತೀರ್ಥರು ಮಾಂಡುಕ್ಯೋಪನಿಷತ್ ಭಾಷ್ಯಕ್ಕೆ ಟಿಪ್ಪಣಿ ಬರೆಯುವಾಗ ತಿಳಿಸ್ತಾ ಇದ್ದಾರೆ ಈ ವಿಚಾರವನ್ನ. ಮಾಂಡುಕ್ಯೋಪನಿಷತ್ ಭಾಷ್ಯದಲ್ಲಿ ಆಚಾರ್ಯ ಹೇಳಿದ್ದಾರೆ, ವಿಷ್ಣುಸ್ತುರೀಯ ರೂಪೇಣ ದ್ವಾದಶಾಂತೆ ವ್ಯವಸ್ಥಿತಃ ಮುಕ್ತಾನಾಂ ಪ್ರಾಪ್ಯ ರೂಪೋಸೌ ವ್ಯವಹಾರೇನ ದೃಶ್ಯತೆ. ಈ ತುರಿಯ ರೂಪಿ ಪರಮಾತ್ಮ ಪ್ರತ್ಯಕ್ಷವಾಗಿ ವ್ಯವಹಾರಕ್ಕೆ ಗೋಚರವಾಗುವುದಿಲ್ಲ. ನಮ್ಮ ತಲೆಯ ಹನ್ನೆರಡು ಅಂಗುಲ ಮೇಲಿನ ಪ್ರದೇಶದಲ್ಲಿ ಇರ್ತಾನೆ. ನಮ್ಮ ತಲೆಯ ಹನ್ನೆರಡು ಅಂಗುಲ ಮೇಲಿನ ಪ್ರದೇಶ ಅಂದ್ರೆ ನಮ್ಮ ಮೂಗಿನ ಮೂಲ ಭಾಗವನ್ನು ಹಿಡಿದುಕೊಂಡು ಹನ್ನೆರಡು ಅಂಗುಲದ ಮೇಲೆ ತುರಿಯ ರೂಪಿ ಪರಮಾತ್ಮ ಇದ್ದಾನೆ ಎಂಬ ಆಚಾರ್ಯರ ಮಾತಿಗೆ ಬಿದರಳ್ಳಿ ಶ್ರೀನಿವಾಸ ತೀರ್ಥರು ಬಹಳ ಸುಂದರವಾಗಿ ವ್ಯಾಖ್ಯಾನ ಮಾಡಿದ್ದುಂಟು. ಅದನ್ನು ನಾವು ಚಿಂತನೆ ಮಾಡಬೇಕು. ಅಂತೂ ನಮ್ಮ ಶಿರಸ್ಸಿನ ಮೇಲೆ ಅಂದ್ರೆ ನಮ್ಮ ಮೂಗಿನ ತುದಿಯಿಂದ ಹನ್ನೆರಡು ಅಂಗುಲ ಮೇಲೆ ಮೇಲಿನ ಪ್ರದೇಶದಲ್ಲಿ ಹನ್ನೆರಡು ಬೆರಳು ಉಳಿದು ಉತ್ತಮ ಅಂಗದಿ ನಮ್ಮ ಶಿರಸ್ಸಿನ ಮೇಲೆ ಅಂತ ಅಭಿಪ್ರಾಯ. ಅಲ್ಲಿ ತುರಿಯ ನಾಮಕ, ತುರಿಯ ನಾಮಕನಾದ ಮೋಕ್ಷಪ್ರದನಾದ ವಾಸುದೇವ ರೂಪಿ ಪರಮಾತ್ಮ ಅಂತ ಚಿಂತನೆ ಮಾಡಬೇಕು ನಾವು. ನಾಲ್ಕನೇ ರೂಪ ಅಂದ್ರೆ ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ. ಆ ಮೋಕ್ಷಪ್ರದವಾದ ವಾಸುದೇವ ರೂಪಿ ಪರಮಾತ್ಮ ನಮ್ಮ ಅಂದ್ರೆ ತಲೆಯ ಹನ್ನೆರಡು ಅಂಗುಲ ಮೇಲ್ಭಾಗದಲ್ಲಿ ಭಗವಂತ ಸನ್ನಿಹಿತನಾಗಿದ್ದಾನೆ ಅಂತ ನಾವು ಸ್ಪಷ್ಟವಾಗಿ ಇಲ್ಲಿ ಚಿಂತನೆ ಮಾಡಬೇಕು. ಈ ರೂಪ ಮುಕ್ತರಿಗೆ ಈ ರೂಪ ಮುಕ್ತರಿಗೆ ವೇದ್ಯವಾಗಿರ್ತಕ್ಕಂಥದ್ದಲ್ಲ, ಸಂಸಾರಿಗಳಿಗೆ ತಿಳಿಯೋದಲ್ಲ. ದೇವತೆಗಳು ಈ ತುರಿಯ ರೂಪವನ್ನ ಚಿಂತನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಆಚಾರ್ಯರು ವ್ಯವಹಾರೇ ನ ದೃಶ್ಯತೆ ಅಂತ ಹೇಳಿದ್ದುಂಟು. ಇರಲಿ, ಅಂತೂ ಕೊನೆಗೆ ನೋಡಿ ಮತ್ತೆ ಮುಂದೆ ವಿಶ್ವನಾಮಕ ವಿಶ್ವನಾಮಕ ಭಗವಂತ ಎರಡಧಿಕ ಎಪ್ಪತ್ತೆರಡು ಎರಡಧಿಕ ಎಪ್ಪತ್ತು ಸಾವಿರ ನಾಡಿಯೊಳಗಿದ್ದು, ಎರಡು ಹೆಚ್ಚಾದ ಎಪ್ಪತ್ತು ಸಾವಿರ ನಾಡಿಗಳು, ಅಂದ್ರೆ ಎಪ್ಪತ್ತೆರಡು ಸಾವಿರ ನಾಡಿಗಳಲ್ಲಿ ಭಗವಂತ ವಿಶ್ವನಾಮಕನಾಗಿ ಸನ್ನಿಹಿತನಾಗಿದ್ದಾನೆ ಎಂಬ ವಿಚಾರವನ್ನ ತಿಳಿಸಿಕೊಡ್ತಾ ಇದ್ದಾರೆ. ಇನ್ನೊಮ್ಮೆ ನೋಡಿ ಶಬ್ದಾರ್ಥ. ಪುರುಷನಾಮಕ ಪುರುಷನಾಮಕನಾಗಿ ಸರ್ವಜೀವರುಳು ಎಲ್ಲ ಜೀವರ ಒಳಗೆ ದೇಹಾಕಾರ ರೂಪದಿ ಇರುವ ಆಯಾ ಜೀವರ ದೇಹದ ಆಕಾರದಂತೆ ಆ ರೂಪದಿಂದ ಭಗವಂತ ಇದ್ದಾನೆ. ಅನಂತರ ಕರಣ ನಿಯಾಮಕ, ಎಲ್ ಕರಣ ಅಂದ್ರೆ ಇಂದ್ರಿಯಗಳು, ಇಂದ್ರಿಯ ನಿಯಾಮಕನಾದ ಭಗವಂತ ಇಂದ್ರಿಯಂಗಳಲ್ಲಿ ಋಷಿಕಪ ಋಷಿಕೇಶ ರೂಪದಿಂದ ಇಂದ್ರಿಯ ಇಂದ್ರಿಯಗಳಲ್ಲಿ ಭಗವಂತ ಸನ್ನಿಹಿತನಾಗಿದ್ದಾನೆ. ಆಮೇಲೆ ತುರಿಯ ನಾಮಕ ನಾಲ್ಕನೇ ರೂಪ ವಾಸುದೇವ ರೂಪೆಯಿಂದ, ಅಂದ್ರೆ ಆ ತುರಿಯ ನಾಮಕನಾದ ಭಗವಂತ ಹನ್ನೆರಡು ಬೆರಳು ಉಳಿದು ಉತ್ತಮಾಂಗದಿ, ನಮ್ಮ ಶಿರಸ್ಸಿನ ಮೇಲ್ಭಾಗದಲ್ಲಿ ಹನ್ನೆರಡು ಬೆರಳಿನಷ್ಟು ಮೇಲ್ಭಾಗದ ಪ್ರದೇಶದಲ್ಲಿ ತುರಿಯ ನಾಮಕ ಭಗವಂತ ಸನ್ನಿಹಿತನಾಗಿದ್ದಾನೆ. ಅನಂತರ ವಿಶ್ವ ತಾ ವಿಶ್ವ ವಿಶ್ವನಾಮಕನಾದ ಭಗವಂತ ಎರಡಧಿಕ ಎರಡು ಹೆಚ್ಚಾದ ಎಪ್ಪತ್ತು ಸಾವಿರ, ಅಂದ್ರೆ ಎಪ್ಪತ್ತೆರಡು ಸಾವಿರ ನಮ್ಮ ದೇಹದ ನಾಡಿಗಳ ಒಳಗೆ ನಾಡ್ ಎಪ್ಪತ್ತು ಸಾವಿರ ನಾಡಿಯೊಳಗಿದ್ದು ವಿಶ್ವನಾಮಕ ಭಗವಂತ ಎಪ್ಪತ್ತು ಸಾವಿರ ಆ ಎಪ್ಪತ್ತೆರಡು ಸಾವಿರ ನಾಡಿಗಳಲ್ಲಿ ವಿಶ್ವನಾಮಕನಾಗಿ ಭಗವಂತ ಸನ್ನಿಹಿತನಾಗಿದ್ದಾನೆ ಚಿಂತನೆ ಮಾಡಬೇಕು. ನಮ್ಮ ದೇಹದಲ್ಲಿ, ನಮ್ಮ ಇಂದ್ರಿಯಗಳಲ್ಲಿ, ನಮ್ಮ ತಲೆಯ ಮೇಲೆ, ನಮ್ಮ ದೇಹದಲ್ಲಿರತಕ್ಕಂಥ ಎಪ್ಪತ್ತೆರಡು ಸಾವಿರ ನಾಡಿಗಳಲ್ಲಿ ಭಗವಂತ ಕ್ರಮವಾಗಿ ಪುರುಷ, ಋಷಿಕೇಶ, ವಿಶ್ವ ಮತ್ತು ತುರಿಯ ನಾಲ್ಕು ರೂಪದಿಂದ ಇದ್ದಾನೆ ಅಂತ ಭಕ್ತಿಯಿಂದ ಚಿಂತನೆ ಮಾಡಿದಾಗ ನಮ್ಮ ದೇಹ ಅತ್ಯಂತ ಗಟ್ಟಿಮುಟ್ಟವಾಗಿ ಆರೋಗ್ಯಪೂರ್ಣವಾಗಿ ಧರ್ಮ ಸಾಧನೆಗೆ ಅನುಕೂಲವಾಗುತ್ತದೆ ಎಂಬ ಚಿಂತನೆಯಲ್ಲಿ ಈ ಪದ್ಯವನ್ನು ಇನ್ನೊಮ್ಮೆ ಪಠನೆ ಮಾಡೋಣ. ಪುರುಷ ನಾಮಕ ಸರ್ವಜೀವರೊಳಿರುವ ದೇಹಾಕಾರ ರೂಪದಿ ಕರಣ ನಿಯಾಮಕ ಋಷಿಕಪ ಇಂದ್ರಿಯಂಗಳಲ್ಲಿ ತುರಿಯ ನಾಮಕ ವಿಶ್ವತಾ ಹನ್ನೆರಡು ಬೆರಳುಳಿದುತ್ತಮಾಂಗದಿ ಎರಡಧಿಕ ಎಪ್ಪತ್ತು ಸಾವಿರ ನಾಡಿಯೊಳಗಿದ್ದು. ಶ್ರೀಕೃಷ್ಣಾರ್ಪಣಮಸ್ತು.